ಚಂದದ ಕುದುರೆ ಸುಂದರವಾಗಿದೆ ನೀವು ನೋಡಿ ತಂದೆನು ನಾನೇ. ಎಂದು ಕಾಣದ ಇಂದು ಹಯವನು ತಂದಿರುವೆನು ನಾನಿದ ನೋಡಿ. ಸಾಂಬ ಸದಾ ಶಿವ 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 ಸಾಂಬ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಯಾರಾದ್ರೂ ಕೊಂಡುಕೊಳ್ತಕ್ಕಂಥವ್ರಿದ್ದರೆ ಬೇಗ ಬನ್ನಿ. ಅಕ್ಕಯ್ಯ, ಅಣ್ಣಯ್ಯ, ತಮ್ಮಯ್ಯ, ಚಿಕ್ಕೋನೆ ದೊಡ್ಡೋನೆ ಎಲ್ಲಾರನ್ನೂ ಕೂಗ್ತಾವ್ರೆ, ಬನ್ನಿ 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 ಅಂತ ಎಲ್ಲಾರನ್ನು ಕರೀತಾ ಇದ್ರೆ ಆ ಹಸುವನ್ನು ಹಿಡ್ಕೊಂಡು ಬರ್ತಾ ಇದ್ರೆ ಭಗವಂತನ ಆಟ ಬಲ್ಲವರು ಯಾರು? ಅವನ ಲೀಲೆ ಸಾಮಾನ್ಯವೇ? ಆ ಭಗವಂತನ ಲೀಲೆಯನ್ನು ಅರಿತವರು ಯಾರು? ಅಂತಹ ಮಹಾನುಭಾವ ಶನೇಶ್ವರ ಸ್ವಾಮಿ ಆ ಕುದುರೆ ವ್ಯಾಪಾರಿಕನ ಅವತಾರದಲ್ಲಿ ಮುಸಲ್ಮಾನರ ವೇಷದಲ್ಲಿ ಆ ಮುಸಲ್ಮಾನರ ಭಾಷೆಯಲ್ಲಿ ಮಾತಾಡಿಕೊಂಡು ಆ ರಾಜಬೀದಿಯಲ್ಲಿ, ಯಾವ ರಾಜಬೀದಿಯಲ್ಲಿ? ಉಜ್ಜಯಿನಿ ನಗರದ ರಾಜಬೀದಿಯಲ್ಲಿ ಬರ್ತಾ ಇದ್ದಾನೆ. ಗುಂಪು ಗುಂಪಾಗಿ ಸೇರಿಬಿಟ್ರು ಜನ. ಆಹಾ ಹಾ, ಎಂತಹ ಸುಂದರವಾದ ಅಶ್ವ. ಒಬ್ರಂತಾರೆ ಎಲ್ಲಿಂದ ತಂದನೆಯ ಈ ಅಶ್ವವನ್ನ, ಇನ್ನೊಬ್ರಂತಾರೆ ಇದ್ರ ಬೆಲೆ ಅಂತೂ ಅಷ್ಟಿಷ್ಟಿರಲ್ಲ ಅಂತ ಕೆಲವರು, ಇನ್ನೊಬ್ರಂದ್ರು ಇದರ ಮೇಲೆ ಸವಾರಿ ಮಾಡ್ತಕ್ಕಂಥ ಪುಣ್ಯಾತ್ಮ ಯಾರಿದ್ದಾರಪ್ಪ?
ಹೌದು.
ಎಲ್ಲರೂ ಒಂದೊಂದು ರೀತಿಯಾಗಿ ಮಾತನಾಡ್ಕೋತಾ ಇದ್ದಾರೆ. ಗುಂಪು ಗುಂಪಾಗಿ ಜನ ಸೇರಿದ್ದಾರೆ. ಕಾರಣಾಂತರದಿಂದ ಮಂತ್ರಿಯಲ್ಲಿ ಬಂದ, ಇವ್ರು ಏನು ಮಾಡ್ತಾವ್ರೆ? ಏ ಕಣ್ ಕಾಣಲ್ವೇನೆ, ಕುದುರೆ ವ್ಯಾಪಾರ ಮಾಡ್ತಾ ಇದ್ದೀವಿ. ಅಯ್ಯ, ಇದ್ರ ಬೆಲೆ ಎಷ್ಟೋ? ಕಾರವಾನ ವೇಷದಲ್ಲಿರ್ತಕ್ಕಂಥ ಪರಮಾತ್ಮ ಶನೇಶ್ವರ ಸ್ವಾಮಿ ಹೇಳ್ದ, ಇದರ ಬೆಲೆಯೇ, ಇದರ ಬೆಲೆಯನ್ನು ನಾನು ಆಮೇಲೆ ಹೇಳ್ತೀನಿ.
ಜಾತಿ ಗಾತ್ರ ಜಾತಿ ಗಾತ್ರ
ಇದರ ಮೇಲೇರಿ ಸವಾರಿ ಮಾಡ್ತಕ್ಕಂಥ ಧೀರ ಶೂರ ವೀರಾಗ್ರಣಿ ಅಂತಹ ಪರಾಕ್ರಮಿ ನಿಮ್ಮ ಪಟ್ಟಣದಲ್ಲಿ ಇದ್ದಾನ? ಇವನ ನನ್ನ ರಾಜ್ಯಕ್ಕೆ ಬಂದು ನನ್ನ ರಾಜ್ಯದಲ್ಲಿ ನಿಂತ್ಕೊಂಡು ನಮ್ಮನ್ನೆಯ ಏಕವಚನದಲ್ಲಿ ಇದ್ದಾನ ಗಿದ್ದಾನ ಒದ್ದಾನ ಎದ್ದಾನ ಅಂತ ಮಾತಾಡ್ತಾನಲ್ಲ, ಎಷ್ಟಿರ್ಬೇಕು ಸೋಕು? ಬಡವನ್ ಕೇಳಿ ದೊಡ್ಡ ಮೂಲ, ನಮ್ಗೆ ಯಾಕೆ ಆ ವಿಚಾರ? ಮಹಾರಾಜರು ಹೇಳಿದ್ರಾಯ್ತು ಈ ಮಾತನ್ನ ಅಂತ ಓಡೋಡಿ ಬರ್ತಾನಂತೆ. ಸಿಂಹಾಸನಾಧೀಶನ ಕುಳಿತಿರ್ತಕ್ಕಂಥ ಯಾವ ಮಹಾನುಭಾವ ವಿಕ್ರಮನ ಬಳಿಗೆ ಬಂದು ಕೈ ಮುಗಿತಾ ಇದ್ದಾನೆ. ಮಹಾಪ್ರಭು ಜಯವಾಗಲಿ. ಏನಪ್ಪ ಮಂತ್ರಿ? ಸ್ವಾಮಿ, ಅಲ್ಲಿ ಯಾರೋ ಕುದುರೆ ವ್ಯಾಪಾರಿಕ ಬಂದಿದ್ದಾನೆ, ಸುಂದರತರವಾದ ಐದು ಬಣ್ಣದಿಂದ ಕೂಡ್ತಕ್ಕಂಥ ಅಶ್ವ,
ಪಂಚವರ್ಣ.
ಪಂಚವರ್ಣದಿಂದ ಕೂಡಿದೆ, ತಳತಳಿಸ್ತಾ ಇದೆ. ಅಂತಹ ಅಶ್ವವನ್ನು ನಾನು ಇದುವರೆಗೂ ಎಲ್ಲಿಯೂ ನೋಡೇ ಇಲ್ಲ ಸ್ವಾಮಿ. ಬೆಲೆ ಎಷ್ಟು ಹೇಳ್ದ ಸ್ವಾಮಿ? ಅವನು ಬೆಲೆ ಹೇಳಲಿಲ್ಲ. ಇನ್ನೇನು ಹೇಳ್ದಯ್ಯ? ಇದರ ಮೇಲೆ ಸವಾರಿ ಮಾಡೋ ಧೀರ ಇದ್ದಾನ ಅಂತನಲ್ಲ, ಎಷ್ಟಿರ್ಬೇಕು ಅವನು ಸೊಕ್ಕು?
ಬಹಳ ಉದ್ಗಡದಿಂದ ಮಾತನಾಡಿದ್ದಾನೆ. ಹೋಗಿ ಅವನನ್ನ ಆ ಕುದುರೆ ವ್ಯಾಪಾರಿಗನ ಇಲ್ಲಿಗೆ ಕರ್ಕೊಂಡು ಬನ್ನಿ ಅಂತ ಅಂದ್ರೆ ಬಾರಯ್ಯ ಮಹಾರಾಜ ಕರೀತಾ ಇದ್ದಾರೆ. ಬಾ ಎಂದರೆ ಪರಮಾತ್ಮ ಅಂದುಕೊಂಡ ರೋಗಿ ಬಯಸಿದ್ದು ಹಾಲುವನ್ನ, ಡಾಕ್ಟರ್ ಹೇಳಿದ್ದು ಹಾಲುವನ್ನನೇ.
ಹೌದು.
ನಾನೇ ಅವನ ಬಳಿಗೆ ಹೋಗಬೇಕು ಅಂದುಕೊಂಡಿದ್ದೆ, ಆ ಮಹಾರಾಜನೇ ನನ್ನನ್ನು ಕರೆಸ್ಕೊತಾ ಇದ್ದಾನೆ. ಇದೋ ಬಂದೇ ಬಂದೇ ಎಂದು ಆ ಹಶ್ವನ ಇಡತಂದು ಆ ಎದುರಿಗಿದ್ದಂಥ ಧ್ವಜದ ಕಂಬಕ್ಕೆ ಕಟ್ಟಾಕ್ಬಿಟ್ಟ ಪರಮಾತ್ಮ. ಮಹಾರಾಜನಿಗೆ ಸಲಾಂ ಬುದ್ಧಿ, ಏನಯ್ಯ ನಿನ್ನ ಹೆಸರು? ನಾನು ಯಾವ ಹೆಸರು ಅಂತ ಹೇಳಿ ಸ್ವಾಮಿ. ಕರೆವರು ಕೆಲವರು ಕರಿಯಾ ಎನ್ನುತ್ತ, ಇನ್ನು ಕೆಲವರು ಕರೆವರು ಬಿಡಿಯಾ ಎನ್ನುತ್ತ. ಕೆಲವರು ದೊಡ್ಡೋನು ಅಂತಾರೆ, ಕೆಲವರು ಚಿಕ್ಕೋನು ಅಂತಾರೆ, ಕೆಲವರು ಒಳ್ಳೋನು ಅಂತಾರೆ, ಕೆಲವರು ಕೆಟ್ಟೋನು ಅಂತಾರೆ. ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಸ್ವಾಮಿ. ನನ್ನ ಹೆಸರು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
ಹೌದು.
ಮನ್ಸು ಬಂದಂಗೆ ಕರೀತಾರೆ. ಒಳ್ಳೇದು ಮಾಡ್ಬಿಟ್ರೆ ನನ್ನ ಅಪ್ಪನ ಪಾದ್ವೆ ಗತಿ ಅಂತಾರೆ. ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅಯ್ಯಯ್ಯೋ ಇಷ್ಟೆಲ್ಲ ಖರ್ಚು ಮಾಡಿದ್ವಲ್ಲಪ್ಪ ದೇವ್ರಿಗೆ, ಆ ದೇವ್ರು ಇನ್ನೂ ನಮಗೆ ಮೇಲೆ ಕರುಣೆ ಬರ್ಲಿಲ್ವಲ್ಲೋ, ಯಾವ ದೇವ್ರನ್ನೂ ಬಿಡಲ್ಲ, ಬೈದಾಕ್ಬಿಡ್ತೀವಿ ನಾವು. ವಿಚಿತ್ರವಾಗಿ ಮಾತಾಡ್ತಾನಲ್ಲ ಇವನು. ಹೋಗ್ಲಿ, ಯಾವ ದೇಶ ನಿಂದು? ನಾನು ಯಾವ ದೇಶ ಅಂತ ಹೇಳಿ ಸ್ವಾಮಿ. ನಾನಿಲ್ಲದ ಸ್ಥಳವಿಲ್ಲ, ನಾನಿಲ್ಲದ ಜಾಗವಿಲ್ಲ, ಎಲ್ಲೆಲ್ಲಿಯೂ ನಾನಿಗೆನೋ. ಅದು ನಿಜನೇಯ. ಆ ಕಣಿವೆಯಲ್ಲಿ ಹೋದ್ರೆ ಆ ಕಣಿವೆಯಲ್ಲೊಬ್ಬ ಶನೇಶ್ವರ, ಇಲ್ಲೂ ಕಡೆ ಹೋದ್ರೆ ಇಲ್ಲೊಬ್ಬ ಮುನೇಶ್ವರ, ಅಲ್ಲೊಬ್ಬ ದೊಡ್ಡ ಮುನೇಶ್ವರ, ಇಲ್ಲೊಬ್ಬ ಚಿಕ್ಕ ಶನೇಶ್ವರ, ಹಲವಾರು ರೀತಿ ಮುನೇಶ್ವರ, ಶನೇಶ್ವರ, ಈಶ್ವರನ ಅವತಾರದಲ್ಲಿ ಅವತಾರ ಮಾಡ್ತಕ್ಕಂಥ ಅವತಾರ ಪುರುಷದ ಆ ಲಕ್ಷಣವನ್ನು ಹೇಳ್ತಾ ಇದ್ದಾನೆ ಭಗವಂತ.
ಹೌದು.
ಇದು ಅರ್ಥವಾಗೋರ್ಗೆ ಅರ್ಥವಾಗುತ್ತೆ, ವ್ಯರ್ಥ ಆಗೋರಿಗೆ ವ್ಯರ್ಥ ಆಗ್ತಾ ಇದೆ. ಹೋಗ್ಲಿ, ನಿನ್ನ ಮಾತಿನಿಂದ ಪ್ರಯೋಜನವಿಲ್ಲ. ಈ ಅಶ್ವದ ಬೆಲೆ ಹೇಳಿ ನೀವು ಸ್ವಾಮಿ. ಈ ಅಶ್ವದ ಬೆಲೆ ನಾನು ಹಣ ಮೇಲೆ ಹೇಳ್ತೀನಿ. ಮೊದಲು ಇದ್ರ ಮೇಲೆ ಸವಾರಿ ಕುಂತು ಪ್ರಯಾಣ ಮಾಡಿ ನೋಡಿ, ನಿಮ್ಮ ಮನಸ್ಸಿಗೆ ಹಿತವಾದರೆ ವ್ಯಾಪಾರ ಮಾಡೋಣ. ಆ <laughs> ಮಹಾನುಭಾವ ವಿಕ್ರಮ ಸಿಂಹಾಸನದ ಕೆಳಗಿಳಿದು ದಡ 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 ಬಂದ. ಧ್ವಜಕ್ಕದ ಕಂಬಕ್ಕೆ ಕಟ್ಟಿದ್ದ ಹರ್ಷವನ್ನು ಬಿಚ್ಚಿಕೊಂಡ. ಭಗವಂತನ ಮಾಯೆ ಕಡಿವಾಣವನ್ನು ಜಗ್ಗಿಸಿ ಚೆಂಗನ್ನೆಗದು ಕುಂತ್ಕೊಂಡಲ್ಲ. ಇವನು ಕುಂತ್ಕೊಂಡ ತಕ್ಷಣ ಅಶ್ವ ಅಲ್ಲೇ ಸತ್ತೋಗಂಗೆ ಇಂಥವರೆಲ್ಲ ನೋಡೋದಲ್ಲ, ಈ ಮಹಾರಾಜ ಕುಂತ್ಕೊಂಡ ತಕ್ಷಣ ಅಶ್ವ ಇಲ್ಲೇ ಸತ್ತು ಸತ್ತೋಗಂಗಿದೆ ಅಂದರೆ ಅದು ಮಾಯೆ.
ಹೌದು.
ಅವನ ಬಲ್ಲ ಅವರು ಯಾರು? ಅವನ ಲೀಲೆಯನ್ನ ಅವನ ಲೀಲೆಯನ್ನು ಅರಿತವರು ಯಾರು? ಆಕಾಶಕ್ಕೂ ಭೂಮಿಗೂ ಅಳತೆಗೋಲನ್ನು ಇಟ್ಟು ಅಳೆದರೂ ಅವನ ಲೀಲೆಯನ್ನು ಅಳೆಯಲು ಸಾಧ್ಯವಿಲ್ಲ. ಮಹಾರಾಜ ಕೈಯಲ್ಲಿದ್ದ ಕೊರಡೆಯಿಂದ ಹೇ ಎಂದ, ಸಾಧಾರಣವಾಗಿ ಹೆಜ್ಜೆ ಇಟ್ಟು
ಹೌದು.
ಮತ್ತೊಂದು ಪೆಟ್ಟ ಒಡೆಯೇ, ಸರ್ವೇ ಸಾಧಾರಣವಾಗಿ ಎದ್ದು ನೋಡ್ತು. ಮೂರನೇ ಪೆಟ್ಟಿಂದ ಬಾಯಿನ ಶಬ್ದವನ್ನು ಉಚ್ಚರಿಸಿ, ಹೇ ಚಂಗನ್ನ ನೆಗೆದಂ ಆ ಕ್ಷಣದೊಳಗೆ ಹೊರಟಿತು ಆ ತುರಗ. ಚಂಗನ್ನ ನೆಗೆದಂ ಸರಸರಗಳನ್ನೆಲ್ಲವ ಸುತ್ತುತ ಹೊರಟಿತು ಬಲು ಬೇಗ. ಶನಿಯ ಮಹಿಮೆಯನ್ನು ತಿಳಿಯದ ನರರು ಮೆರೆವರೋ ಈ ಜಗದೊಳಗೆ. ಮಹಾದೇವ ಮಹಾದೇವ ಓಂ ನಮಃ ಶಿವಾಯ. ತನ್ನ ಬಲವನ್ನೆಲ್ಲ ಹಿಡಿದು ಎಳಿತಾ ಇದ್ದಾನೆ ವಿಕ್ರಮ. ಇವನು ಹಿಡಿತಕ್ಕೆ ಸಿಕ್ಕಲಿಲ್ಲ. ಅಯ್ಯೋ, ಏನು ಅಶ್ವ ಇಷ್ಟೊಂದು ವೇಗವಾಗಿ ಹೋಗ್ತಾ ಇದೆಯಲ್ಲ, ಏನಾದ್ರು ಮಾಡಿ ಹಿಡಿಬೇಕು ಅಂತ ಕಷ್ಟಪಟ್ಟು ಎಳಿತಾನೆ. ಎಷ್ಟು ಎಳೆದರೂ ಕೂಡ ಸಿಗ್ತಾ ಇಲ್ಲ. ದಡ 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 ಆಕಾಶ ಆಕಾಶ ಮಾರ್ಗದಲ್ಲಿ ಗಿರಿ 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 ತಿರುಗುತ್ತಾ ಇದೆ. ಶನಿರಾಜ ಪರಮಾತ್ಮ, ಗಾಳಿಯ ಪಟದಂತೆ ಗತಿಯಲ್ಲಿ ಮಾನವನ, ಗಾಳಿಯ ಗಾಳಿಯ ಪಟದಂತೆ ಗತಿಯಲ್ಲಿ ಮಾನವನ ಆಡಿಸಿ ಬೀಳಿಸಿ ತೇಲಿಸಿ ನೋಡುವೆ. ಆಡಿಸಿ ಬೀಳಿಸಿ ತೇಲಿಸಿ ನೋಡುವೆ, ಅರಿತವರ್ಯಾರೋ ನಿರ್ಣಯ ಮಾಯೆಯ. ಅರಿತವರ್ಯಾರೋ ನಿರ್ಣಯ ಮಾಯೆಯ, ಏನಿ ವಿಧಿಲೀಲೆ ದೇವಾ ಶನಿದೇವಾ. ಗಾಳಿಯ ಪಟದಂತೆ ಮಾನವನನ್ನ ಹಾರಾಡಿಸುತ್ತಿರುವೆಲ್ಲೋ ಶನಿರಾಜ ಶನಿರಾಜ ಎಂದು ಹಿಡಿದಿದ್ದ ಹಗ್ಗವನ್ನ ಬಿಟ್ಟುಬಿಟ್ಟ. ಸಾವಿರಾರು ಮೈಲಿಗಳ ದೂರ ಹೊತ್ತುಕೊಂಡು ಬಂದಿದೆ ಆ ತುರಗ. ದಟ್ಟವಾದ ಅರಣ್ಯ. ಆ ಅರಣ್ಯದ ಮಧ್ಯಭಾಗದಲ್ಲಿ ಹುಲಿ, ಕರಡಿ, ಸಿಂಹ, ಶಾರ್ದೂಲಗಳು ವಾಸ ಮಾಡುವಂತಹ ಅಭಯಾರಣ್ಯ. ಆ ಅಭಯಾರಣ್ಯದಲ್ಲಿ ಢಮ್ಮನೆ ಕೆಳಗೆ ಬಿಡ್ತು. ಅಶ್ವವೇ ಒಂದು ಕಡೆ ನಿಂತಿದೆ, ಮಹಾರಾಜ ವಿಕ್ರಮನೇ ಒಂದು ಕಡೆ ಬಿದ್ದಿದ್ದಾನೆ. ಶನಿರಾ ಶನಿರಾ ಇಲ್ಲಿ ಅರಮನೆಯಲ್ಲಿ ಕುಳಿತಿದ್ದ ಕಾರವಾನ ವೇಷದಲ್ಲಿ ಪರಮಾತ್ಮ ಕೇಳ್ದ, ಏನೆಯ ನಿಮ್ಮ ಮಹಾರಾಜ ತುರುಗವನ್ನು ಪರೀಕ್ಷೆ ಮಾಡಿ ನೋಡ್ತೀನಿ ಅಂತ ತೆಗೆದುಕೊಂಡು ಹೋದವನು ಹಿಂತಿರುಗಿ ಬರಲೇ ಇಲ್ವಲ್ಲ, ನಾನು ಎಂಥ ಕಳ್ಳದೇಶಕ್ಕೆ ಬನ್ನೆಯ ಅಂತ.
ಹೋದವು.
ಮಂತ್ರಿಗೆ ಸ್ವಲ್ಪ ಸಿಟ್ಟಿತ್ತು. ಏಯ್ ಮುಚ್ಚು ಬಾಯಿ. ಪರಮಾತ್ಮ ಅಂದ್ಕೊಂಡು ಇದು ನನಗೆ ಬೇಕಾಗಿತ್ತಾ? ಆದರೂ ಕೂಡ ಭಕ್ತವತ್ಸಲ ಎಂಬ ಬಿರುದನ್ನು ಪೊತ್ತಂತ ಭಗವಂತ ಭಕ್ತರಿಗಾಗಿ ತಾನು ಏನು ಕೂಡ ಮಾಡಲು ಸಿದ್ಧನಿದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಹೌದು.
ಮುಚ್ಚು ಬಾಯಿ, ಏನು ಬಗಳ್ತಾ ಇದೀಯಾ? ನಮ್ಮ ಮಹಾರಾಜ ನಿನ್ನ ಅಶ್ವವನ್ನು ಕದ್ದೊಯ್ದಿದ್ದಾನ, ನೀನ್ ಎಂಥ ಮಾಯಾ ಕಾಟಾಚಾರದ ಸ್ವತಂತ್ರ ಕಟ್ಟಿಬಿಟ್ಟು ಏರಿ ಹೋದಂಥವ್ರು ಹಿಂದಿರುಗಿ ಬರಲಿಲ್ಲ ಅಂತ ನಾವೆಲ್ಲರೂ ಆಕಾಶ ಕಡೆ ನೋಡ್ತಾ ಇದ್ದೀವಿ. ಏನಾಯಿತೋ ಎತ್ತ ಆಯಿತೋ, ಮಹಾರಾಜರಿಗೆ ಏನು ತೊಂದರೆ ಆಯಿತು? ನೀನು ಅಶ್ವದ ಬೆಲೆ ಹೇಳು, ಅದನ್ನು ನಾನು ಕೊಡ್ತೀನಿ, ಇನ್ನು ಮುಂದಕ್ಕೆ ಹೆಚ್ಚಿಗೆ ಮಾತನಾಡಬೇಡ. ಅಶ್ವದ ಬೆಲೆ ಒಂದು ಲಕ್ಷ ವರಹ.
ಹ್ಞೂ. ಎಷ್ಟು ಕೋಟಿ ರೂಪಾಯಿ?
ಬನ್ನಿ,
ಹಾಂ, ಬರ್ತಾರೆ ಬರ್ತಾರೆ.
ಬೇಗ ಕೊಟ್ಟು ಕಳಿಸಬೇಕು. ಅಪ್ಪಣೆ ಕೊಟ್ಬಿಟ್ರು ಮಹಾರಾಜ. ಒಂದು ಲಕ್ಷ ವರಹವನ್ನು ಎಣಿಸಿ ಈ ಕಾರವಾನವನ್ನು ಕೊಟ್ಟು ಕಳಿಸ್ಬಿಟ್ರು. ಅವನಿಗೆ ನಗನಾಣ್ಯ ಬೇಕಾಗಿತ್ತೆ, ತೆಗೆದುಕೊಳ್ಳುವಂತೆ ತೆಗೆದುಕೊಂಡ. ಪರಮಾತ್ಮ ಥಟ್ಟನೆ ಮಾಯವಾದ. ಇಲ್ಲಿ ಬಂದು ಪ್ರತ್ಯಕ್ಷನಾದ. ಇಲ್ಲಿ ವಿಕ್ರಮ ಮೈಕೈ ನೋವುಗಳಿಂದ ಗಾಯವಾಗಿ ರಕ್ತ ಸೋರುತ್ತಾ ಆ ಕಡೆ ಈ ಕಡೆ ಹೊರಳಾಡ್ತಿದ್ನಲ್ಲ, ಶನಿರಾಜ ಶನಿರಾಜ ಶನಿರಾಜ. ಅಲ್ಲಿ ಬಂದು ಪ್ರತ್ಯಕ್ಷನಾದ. <laughs> ಎಲ್ಲವೋ ವಿಕ್ರಮ, ಈ ಒಂದು ಗಳಿಗೆಗೆ ಮುಂಚೆ ನೀನು ರಾಜ, ಇನ್ನು ಮುಂದೆ ನೋಡು ನಾನು ಯಾರೆಂದು ನಿನಗೆ ಗೋಚರವಾಗುತ್ತೆ. ಏನಿಲ್ಲದ ಬಿಕಾರಿಯಂತೆ ಅರಣ್ಯದಲ್ಲಿ ಅಲೆದಾಡುವಂತೆ ಮಾಡಿದ್ದೇನೆ ನೋಡು ಎಂದು ಮಾಯವಾದ ಮಾಯಕಾರ ಶನಿದೇವ. ಥಟ್ಟನೆ ಮಾಯವಾಗ್ಬಿಟ್ಟ. ಅತ್ತ ಕಡೆಯಿಂದ ಇತ್ತ ಕಡೆಗೆ ಹೊರಳಾಡಿ ಕಣ್ಬಿಟ್ಟು ನೋಡ್ತಾನೆ, ಈ ಅಶ್ವ ಭೂಮಿ ಇಳಿಯಿತೆ, ಈ ಬಡಜೀವ ಉಳಿಯಿತೆ, ಪಾಪಿಯಾದ ನಾನು ಬದುಕಿದ್ದೇನೆ, ಯಾವ ಕಡೆಯಿಂದ ಬಂದೆ, ಎತ್ತ ಕಡೆಯಿಂದ ಬಂದೆ, ಒಂದು ಗೋಚರವಾಗ್ತಾ ಇಲ್ಲ ನೋಡಿ. ಆ ಪರಮಾತ್ಮ ಕ್ರೂರನಾದಾಗ ಎಂತಹ ಧೈರ್ಯಶಾಲಿಯಾಗಲಿ, ಎಂತಹ ವಿದ್ಯಾವಂತನಾಗಲಿ, ಎಂತಹ ಅವನು ಶೂರನೇ ಆಗಿದ್ದರೂ ಕೂಡ ಆ ಮನಸ್ಸು ವಿಕಲ್ಪವಾಗ್ತಾ ಇದೆ ಇವನಿಗೆ. ಎತ್ತ ಕಡೆಯಿಂದ ಬಂದೆ ಅಂತ ಗೊತ್ತಾಯ್ತಾ ಇಲ್ಲ, ಮತ್ತೆ ಯಾವ ಕಡೆ ಹೋಗಬೇಕು ಅನ್ನೋದು ಗೋಚರವಾಗ್ತಾ ಇಲ್ಲ. ಅದನ್ನೇ ಹೇಳ್ತಾರೆ ಗ್ರಹಚಾರ. ಆ ಗ್ರಹಚಾರ ಅಂತಕ್ಕಂಥದ್ದು ಮನುಷ್ಯನನ್ನು ಆ ರೀತಿ ಆಟ ಮಾಡಿಸುತ್ತೆ. ಇಲ್ಲಿ ವಿಕ್ರಮ, ಎಲ್ಲಿ ಅಶ್ವ ಅಂತ ನೋಡಿದ್ರೆ ಆ ದೂರದಲ್ಲಿ ಒಂದು ಕಡೆ ನಿಂತಿತ್ತು. ಮೆಲ್ಲನೆ ಆ ಅಶ್ವನ ಹಿಡ್ಕೊಂಡು ಯಾಗಾದ್ರೂ ಮಾಡಿ ನಾನು ಬಂದ ಮಾರ್ಗವನ್ನೇ ಅನುಸರಿಸಿ ಪಟ್ಟಣ ಹೊರಟೋಗೋಣ ಅಂತ ಹೇಳಿ ಮೆಲ್ಲ ಮೆಲ್ಲನೆ ಬಂದು ಆ ಅಶ್ವನ ಹಿಡ್ಕೊಳ್ಳೋದು ಹೋಗ್ತಾನೆ. ಅಶ್ವ ಥಟ್ ಮಾಯ.
ಏನಿದು ಮಾಯೆ ಶನಿರಾಜ, ಏನಿದು ಮಾಯೆ? ಇಲ್ಲ, ಅದು ಅಲ್ಲಿದೆ ನೋಡು ಅಂತ ಮುಂದಕ್ಕೆ ನೋಡ್ದ. ಓಹೋ, ಮತ್ತೆ ಹಿಡಿಯೋಣ ಅಂತ ಹೋದ. ಮತ್ತೆ ಹಿಡಿಯಲು ಹೋದ. ಆ ಗುಂಡು ಕಲ್ಲಿನ ಮೇಲೆ ಕಾಲಿಟ್ಟು ಉರುಳಿ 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 ಅಶ್ವ ಮಾಯವಾಗೋಯಿತು. ಬಾಯಾರಿ ತತ್ತರಗೊಂಡ. ಕಡು ಬಿಸಿಲಿನ ತಾಪ, ಸೂರ್ಯನು ಜಳಪಿಸ್ತಾ ಇದ್ದಾನೆ. ಶನಿರಾಜ, ಶನಿರಾಜ, ತೊಟ್ಟು ನೀರಾದರೂ ಇದ್ದರೆ ಈ ದಾಹವನ್ನು ನೀಗಿಸ್ಕೊಳ್ತಾ ಇದ್ನಲ್ಲ ಅಂತ ಸುತ್ತಲೂ ನೋಡ್ದ. ಎಲ್ಲೂ ತೊಟ್ಟು ನೀರು ಎಲ್ಲೂ ಕಾಣ್ತಾ ಇಲ್ಲ. ನಡೆಯಲಾರದೆ ಎಡವುತ್ತಾ ಹೌದು, ಎಡವಿ ಮುಗ್ಗರಿಸಿ ಬೀಳುತ್ತಾ ಅಡಿಗಡಿಗೆ ಒಡೆಯ ಜಲಜಾಕ್ಷ ಶನಿದೇವನ ಬಿಡದೆಲೆ ಜಪಿಸುತ್ತ ರಾಜ ಅಲ್ಲೊಂದು ಜಲದ ಕಾಲುವೆ, ಆ ನೀರನ್ನು ಕುಡಿಯಲು ಭಕ್ತನಂತೆ ಆ ಜಲವೇ ಥಟ್ನ ಮಾಯವಾಯಿತು. ಶನಿರಾಜ, ಕುಡಿಯುವ ತೊಟ್ಟು ನೀರಿಗೂ ಗತಿ ಇಲ್ಲದಂತೆ ಮಾಡಿಬಿಟ್ಟಿ ಎಲ್ಲೋ ನನ್ನಪ್ಪ. ಹಸಿದು ಕಂಗಾಲಾದ ರಾಜ ಹಣ್ಣು ಹಂಪಲನ್ನಾದರೂ ತಿನ್ನೋಣ ಅಂತ ಹೇಳಿ ಆ ಫಲಭರಿತವಾದಂಥ ಹಣ್ಣುಗಳನ್ನು ಕೈ ಹಾಕ್ತಾನೆ. ಆ ಹಣ್ಣುಗಳು ತನ್ನಷ್ಟಕ್ಕೆ ತಾನೇ ಮ್ಯಾಲಕ್ಕೆ ಹೋಗ್ತವೆ, ತನ್ನಷ್ಟಕ್ಕೆ ತಾನೇ ಮ್ಯಾಲಕ್ಕೆ ಹೋಗ್ತವೆ. ಅರಣ್ಯವೇ ನನಗೆ ಅರಮನೆಯಾಯ್ತೆ, ಕಾಡಿನ ಮೃಗವೇ ಪ್ರಜೆಗಳಾದೋ, ಅರಣ್ಯವೇ ನನಗೆ ಯಾರಿಗೆ ಹೇಳಲಿ ಏನನು ಮಾಡಲಿ, ಈ ರೀತಿಯ ಕಾಡಿತಿದೆ ಸರಿಯೇ ಶನಿಯೇ ಸರಿಯೇ. ಕೊಳದ ಜಲವೇ ಮಾಯವಾಯ್ತೋ, ಮರದ ಫಲವೇ ಮಾಯವಾಯ್ತೋ, ಕೊಳದ ಯಾರಿಗೆ ಏಳಲಿ ಏನನು ಮಾಡಲಿ ಶನಿರಾಜ, ಯಾರಿಗೆ ಏಳಲಿ ಏನನು ಮಾಡಲಿ, ಈ ರೀತಿ ನನ್ನನ್ನು ಕಾಡಿಸಿದೆ ಸರಿಯೇ ಶನಿಯೇ, ಇದು ಸರಿಯೇ? ಯಾವ ನ್ಯಾಯ, ಯಾವ ಧರ್ಮ? ಫಲ ಹಿಡಿಯಲು ಹೋದರೆ ಫಲಮಾಯ, ಜಲ ಕುಡಿಯಲು ಹೋದರೆ ಜಲಮಾಯ. ಹಿಡಿದು ತಂದ ಹರ್ಷವೂ ಕೂಡ ಮಾಯವಾಯಿತು. ದಿಕ್ಕೆಟ್ಟಂತವನಾದ ವಿಕ್ರಮ ದಿಗ್ಭ್ರಾಂತನಾಗ್ಬಿಟ್ಟ. ತಲೆ ಕೆದರಿದೆ. ತನ್ನ ತಲೆಯ ಮೇಲಿದ್ದ ವಜ್ರ ಕಿರೀಟ, ತೋಳಬಾಪುರಿ, ನಡುವಿನೊಡ್ಯಾಣ, ಎಂತೆಂಥ ಒಡವೆ ಧರಿಸ್ತಾ ಇದ್ರು ಮಹಾರಾಜರು. ಎಲ್ಲ ಒಡವೆಗಳನ್ನ ಮೈ ಮೇಲೆ ನೋಡ್ಕೋತಾನೆ. ಹೆಣ್ಣಿಗೆ ಸೌಂದರ್ಯ, ಹುಲಿಗೆ ಹುಗುರು, ಆನೆಗೆ ದಂತ, ಮನುಷ್ಯನಿಗೆ ಐಶ್ವರ್ಯವಿದ್ದರೆ ಆ ಪ್ರಾಣಕ್ಕೆ ಕುತ್ತು. ಈಗ ನಾವೇನು ಹೇಳಿದ್ವಲ್ಲ, ಅವೇ ಮನುಷ್ಯನಿಗೆ ಪ್ರಾಣಕ್ಕೆ ಕುತ್ತು ಅಂತ ಹೇಳ್ತಾರೆ. ಹೆಣ್ಣಿಗೆ ಸೌಂದರ್ಯ ಇದ್ರೆ ನಾನು ಹೊಲಿಸ್ಕೋಬೇಕು, ನನಗೆ ಬೇಕು, ನನಗೆ ಬೇಕು ಅಂತ ಒಡೆದಾಡಿ ಪ್ರಾಣ ಬಿಟ್ಟಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಪ್ರಪಂಚ. ಹುಲಿಗೆ ಹುಗುರು, ಆ ಹುಲಿ ಹುಗುರಿಗಾಗಿ ಆ ಹುಲಿ ಪ್ರಾಣಗಳನ್ನ ಅದೆಷ್ಟೋ ಸಾವಿರ ಪ್ರಾಣಗಳನ್ನು ತೆಗೆದುಬಿಟ್ರು. ಆನೆಗೆ ದಂತ, ಮನುಷ್ಯನಿಗೆ ಐಶ್ವರ್ಯ. ಐಶ್ವರ್ಯ ತುಂಬ ಇದ್ರೆ ಒಬ್ಬೊಬ್ಬರೇ ಬರ್ತಾರೆ ಬಸ್ ಹಿಡಿದು, ಹೆಂಗಾದ್ರೂ ಮಾಡಿ ಕತ್ಲೆ ಕರೆಂಟ್ ಹೋದಾಗ ಒಂದೇ ಹೇಟಿಗೆ ಮಿಸುಕಬಿಡೋದು. ಅದೇ ಇಲ್ಲ ಅಂದ್ರೆ ಅಯ್ಯೋ ಈ ಪಂಚವೈನ ಹತ್ರ ಏನಲ್ವಾ, ಯಾಕೆ ಹಿಡ್ಕೋತೀಯ, ಏನು ಸಿಕ್ಕತ್ತು. ಆದರೆ ಇಲ್ಲಿ ಮಹಾನುಭಾವ ವಿಕ್ರಮಾದಿತ್ಯ ಮಹಾರಾಜ ನೋಡ್ದ, ಈ ಒಡವೆ ಎಲ್ಲ ಇದ್ರೆ ನನ್ನ ಪ್ರಾಣಕ್ಕೆ ಕುತ್ತು ಖಂಡಿತ, ಕಳ್ಳ ಕಾಕರೇನಾರು ಮೈ ಮೇಲೆ ಬಿದ್ದು ನನ್ನ ಪ್ರಾಣ ತೆಗಿಬೋದು ಅಂತ ಹೇಳಿ ಭರದಿ ಅರಿವೆಯನ ಆಸಿದ. ಹೌದು, ಕಟ್ಟಿದನೊಂದು ಗಂಟನೋ, ಕಟ್ಟಿದನೊಂದು ಗಂಟನ ವಿಕ್ರಮ ರಾಯ.
ರಾಜ ಆ ಆ ತಲೆಯಲ್ಲಿದ್ದ ರುಮಾಲನ್ನು ತೆಗೆದುಬಿಟ್ಟು, ಆ ಹರಿವೆಯನ್ನು ಹಾಸ್ಬಿಟ್ಟು, ಆ ವಜ್ರ ಕಿರೀಟ, ನಡುವಿನ ಉಡ್ಯಾಣ, ತೋಳ ಬಾಪುರಿ ಎಲ್ಲ ಒಡವೆಗಳನ್ನು ಬಿಚ್ಚಿ ಆ ಬಟ್ಟೆಯಲ್ಲಿ ಒಂದು ಗಂಟು ಕಟ್ಟಿಕೊಂಡು ಕಿರಿದಾದ ಒಂದು ಕಣಿವೆ ಹಾದಿಯಲ್ಲಿ ಬರ್ತಾ ಇದ್ದಾನೆ. ಒಂದು ಕಣಿವೆ ಹಾದಿ, ಕಣಿವೆ ಹಾದಿ ಅಂದ್ರೆ ಹೇಳಿ,
ಸಣ್ಣ
ಕಾಡಿನಲ್ಲಿ ಸಣ್ಣ ಸಣ್ಣ ಹಾದಿಗಳು ಬರ್ತಾವಲ್ಲ, ಅದಕ್ಕೆ ಕಣಿವೆ ಹಾದಿ ಅಂತಾರೆ.
ಸಣ್ಣ.
ಆ ಕಣಿವೆ ಹಾದಿಯಲ್ಲಿ ಬಾಡಿದ ಮುಖವುಳ್ಳವನಾಗಿ ಕಂಗೆಟ್ಟ ರಾಜ ಮಹಾನುಭಾವ ವಿಕ್ರಮ ಯಾವ ರೀತಿಯಲ್ಲಿ ಬರ್ತಾ ಇದ್ದಾನೆ? ಜಗದ ಸಂಸಾರವಿದೋ ನೋಡೆ, ಜಗಲ ನೇರಿ ಬಂದ ಪಾಪದ ಫಲವಿದೋ, ಜಗದ ಸಂಸಾರವಿದೋ ನೋಡೆ, ಜಗಲ ನೇರಿ ಬಂದ ಪಾಪದ ಫಲವಿದೋ, ಜಗದ ಸಂಸಾರವಿದೋ. ಸುದತಿ ಸುಪುತ್ರರಲ್ಲಿ ಸುಖ ಪಡಬಹುದೆಂದು, ಸುದತಿ ಹೌದು ಸುದತಿ ಸುಪುತ್ರರಲ್ಲಿ ಸುಖ ಪಡಬಹುದೆಂದು ಮದುವೆಯ ಮಾಡಿಕೊಂಡು ಆತುರದೇ ವಿಧ ವಿಧ ಕಾಟಗ ಒದಗಿರೆ ಪಾವನ, ವಿಧ ವಿಧ ಕಷ್ಟಗಳ ಒದಗಿರೆ ಪಾವನ, ವಿಧ ವಿಧ ಕಾಟಗಳ ಒದಗಿರೆ ಪಾವನ, ವಿಧ ವಿಧ ಕಷ್ಟಗಳ ಒದಗಿದೆ ಪಾವನ, ಮಧುರಿ ಪುನಾಮನ ಮರೆತೋದೊಕ್ಕೆಡುವೆಗೇಕೆ, ಮಧುರಿ ಪುನಾಮನ ಮರೆತೋದೊಕ್ಕೆಡುವೆಗೇಕೆ, ಜಗದ ಸಂಸಾರವಿದು ನೋಡೆ, ಜಗಲ ನೇರಿ ಬಂದ ಪಾಪದ ಫಲವಿದು, ಜಗದ ಸಂಸಾರವಿದೋ.
ಆರ ದೂರ ಮಾಡೋ ಮೂರರೊಳೊಂದಾಗೋ, ಆರ ದೂರ ಆರ ದೂರ ಮಾಡೋ ಮೂರರೊಳೊಂದಾಗೋ, ಸೇರಿರುವೈವರ ನಡಗಿಸುತ್ತೇ ದಾರಿಯೊಳಿಗ ತಮ ವಾರಿಸೋ ಬೆಳಗನೋ, ದಾರಿಯೋಳಿಗ ತಮ ವಾರಿಸೋ ಬೆಳಗನೋ, ದಾರಿಯೊಳಿಗ ತಮ ವಾರಿಸೋ ಬೆಳಗನು, ದಾರಿಯ ತೋರೋ ಶ್ರೀಮನ್ನಾರಾಯಣ ನೀನು, ದಾರಿಯ ತೋರೋ ಶ್ರೀಮನ್ನಾರಾಯಣ ನೀನು, ಜಗದ ಸಂಸಾರವಿದು ನೋಡೆ, ಯಗದ ನೀರಿ ಬಂದ ಪಾಪದ ಫಲವಿದು, ಜಗದ ಸಂಸಾರವಿದು, ಜಗದ ಸಂಸಾರವಿದು. ಆರ ದೂರ ಮಾಡೋ ಮೂರರೊಳೊಂದಾಗೋ. ಏನ್ ಹೇಳೋದು ಪುಣ್ಯಾತ್ಮರು?
ಹೌದು.
ಆರನ್ನು ದೂರ ಮಾಡು, ಅಷ್ಟಮತಗಳನ್ನು ದೂರ ಮಾಡು, ಮೂರರುಗಳು ತ್ರಿಗುಣಾತ್ಮಕ ಶಕ್ತಿಯಿಂದ ನೀನು ಒಂದಾಗಪ್ಪ. ಸೇರಿರುವ ಐವರ ನಡಗಿಸುತ್ತಾ ಆ ದಾರಿಯೊಳಿಗ ತಮ ಅಂದರೆ ಕತ್ತಲೆಯನ್ನು ನಿವಾರಿಸ್ತಕ್ಕಂಥ ನಾರಾಯಣನನ್ನ, ಆ ಶ್ರೀಹರಿಯನ್ನ, ಆ ಭಗವಂತನನ್ನ ನೀನು ದಾರಿಗೆ ತೋರಿಸ್ತಾನೆ ಅಂತ ಹೇಳಿದಾಗ ಅದೇ ರೀತಿಯಾಗಿ ಆ ಕಾಲು ದಾರಿಯಲ್ಲಿ ಆವರಣದ ಗಂಟನ್ನು ಹಿಡ್ಕೊಂಡಂತಹ ವಿಕ್ರಮ ನೇರವಾಗಿ ಬರ್ತಾ ಇದ್ದಾನೆ. ಎತ್ತರವಾದ ಒಂದು ಸ್ಥಳದಲ್ಲಿ ನಿಂತುಕೊಂಡು ನೋಡುತ್ತಾನೆ ಸುತ್ತಲೂ. ಅನ್ನಸ್ಯ ಕ್ಷುದ್ವಾದಿತಂ, ಅನ್ನವೇ ತ್ರಾಣ, ಅನ್ನವೇ ಪ್ರಾಣ, ಅನ್ನವೇ ಮೋಕ್ಷ. ಅನ್ನವಿಲ್ಲದಿದ್ದರೆ ಮನುಷ್ಯ ಬದುಕ ಕಷ್ಟ ಕಲಿಯುಗದಲ್ಲಿ. ಈ ಕಲಿಯುಗದಲ್ಲಿ ಅನ್ನವೇ ತ್ರಾಣವಾದ್ದರಿಂದ ಈ ಕುಕ್ಷಿಬಾಧೆಯನ್ನು ಪರಿಹಾರ ಮಾಡಿಕೊಳ್ಳೋಣ ಅಂತ ಹೇಳಿ ಎತ್ತರವಾದ ಸ್ಥಳದಲ್ಲಿ ನಿಂತುಕೊಂಡು ನೋಡ್ತಾನೆ. ಒಂದು ಪಟ್ಟಣ ಅವನ ಕಣ್ಣು ಕಾಣ್ತಾ ಇದೆ.
ಹೌದು.
ಓಹೋ, ಅಲ್ಲಿಗಾದ್ರೂ ಹೋಗಿ ನನ್ನ ಜೀವನ ಆಧಾರಕ್ಕೆ ಯಾವುದಾದ್ರೂ ಉಪಾಯವನ್ನು ಹುಡುಕೋಣ ಅಂತ ಹೇಳಿ ನೋಡಿ ಅವ್ರಿಗೇನು ಕಷ್ಟ.
ನೀರು
ನೀರಾ?
ನೀರು ನೀರಿಲ್ಲ, ಖಾಲಿ
ಗ್ರಹಣ.
ಕಾಡಲ್ಲಿ ಇರ್ಬೇಕು.
ಗ್ರಹಣ ಅಂತೆ, ನೀರು ಕುಡಿಬೇಡ್ದಂತೆ ನೋಡಿ ಇವತ್ತು.
ಗ್ರಹಣ ಬಿದ್ದಾಗ ಕುಡಿಯಂಗಿಲ್ಲ.
ಟೀ ಕುಡಿದ್ಬಿಟ್ರ ಐನೂರು ಮೊದಲೆಲ್ಲ ಬಿಸಿ ಇದು ತಣ್ಣೀರಲ್ವಾ?
ಬಿಸಿ ಮಾಡ್ಬಿಟ್ರಲ್ಲ, ಅವಾಗ ಹೊಟ್ಟೋಗ್ಬಿಡ್ತದೆ.
ಹಾ, ಅದೇ.
ಅದು ಹೊಟ್ಟೆ ದೋಷ ಪರಿಹಾರ ಆಯ್ತಲ್ಲ.